ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು KS Nisar Ahmed ಇವರು ಬರೆದಂತಹ ನಿಮ್ಮೊಡನಿದ್ದು ನಿಮ್ಮಂತಾಗದೆ ಅನ್ನುವಂತಹ ಕವನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಈ KS Nisar Ahmed ಇವರ ಕವನ ನಿಮ್ಮೊಡನಿದ್ದು ನಿಮ್ಮಂತಾಗದೆ ಅನ್ನುವಂತಹ ಈ ಕವನವನ್ನು ಸಂಜೆ 5ರ ಮಳೆ ಅನ್ನುವಂತಹ ಕವನ ಸಂಕಲನದಿಂದ ಆರಿಸಿಕೊಂಡಿದ್ದಾರೆ. ಈ ಕವನದ ಆಶಯವನ್ನು ನೋಡಿ. ಬಹುಸಂಖ್ಯಾತರು ಇರುವಂತಹ ಈ ಭೂಮಿಯಲ್ಲಿ, ಈ ನೆಲದಲ್ಲಿ ಅಲ್ಪಸಂಖ್ಯಾತರಾಗಿರುವಂತಹ ಜನರ ತೊಳಲಾಟವನ್ನು ಹೇಳಿಕೊಂಡಿದ್ದಾರೆ. ಈ ನೆಲದ ಮೇಲೆ ಅದೆಷ್ಟೋ ಪ್ರೀತಿ ಇಟ್ಟುಕೊಂಡು ಬದುಕನ್ನು ಕಟ್ಟಿಕೊಂಡಿದ್ದೇವೆ. ಆದರೂ ನಮ್ಮಗಳ ಮೇಲಿನ ಅನುಮಾನ, ಆತಂಕ ಇದ್ದೇ ಇದೆ. ಬೇರನ್ನು ಕತ್ತರಿಸಿ ಮೇಲಿಂದ ನೀರು ಹೊಯ್ದರೂ ಕೂಡ ಅದು ಚಿಗುರುವಂಥದ್ದಲ್ಲ. ಅಂದರೆ ಆ ರೀತಿಯ ಪರಿಸ್ಥಿತಿ ಈಗ ಇದೆ. ಕೆಳಗಿನಿಂದ ಬೇರನ್ನು ಕತ್ತರಿಸಿದ್ದಾರೆ, ಮೇಲಿಂದ ನೀರು ಹಾಕುವಂಥ ಒಂದು ನಟನೆಯನ್ನು ಮಾಡ್ತಾ ಇದ್ದಾರೆ. ಇದರಿಂದ ಏನು ಫಲ, ಏನು ಲಾಭ ಅಂತ ಇಲ್ಲಿ ಕವಿ ಬಹಳಷ್ಟು ಮಾರ್ಮಿಕವಾಗಿ ಪ್ರಶ್ನಿಸ್ತಾರೆ. ಗೆಳೆಯರ ನಡುವೆಯೇ ಇದ್ದೂ ಇಲ್ಲದಂತಿರುವಂತಹ ಪರಕೀಯತನದ ಗೋಳು ಯಾರಿಗೂ ಬೇಡ. ನಮ್ಮ ಸಾಚಾತನ ನಿಯತ್ತು ತೋರಿಸುವ ಬಗೆಗೆ ಕಳವಳವನ್ನು ಅವರು ವ್ಯಕ್ತಪಡಿಸ್ತಾರೆ. ವ್ಯಕ್ತಿ ತನ್ನ ನೆಲೆಯಲ್ಲೇ ತಾನು ಪರಕೀಯನಾಗಿ ಬದುಕುವಂತಾದಂತಹ ಒಂದು ದುಃಖಕರ ಸನ್ನಿವೇಶವನ್ನು ಹಾಗೂ ಅದರ ನೋವನ್ನು ಪರಿಣಾಮಕಾರಿಯಾಗಿ ಈ ಕವನದಲ್ಲಿ ಚಿತ್ರಿಸಿದ್ದಾರೆ. ನಿಮ್ಮೊಡನಿದ್ದು ನಿಮ್ಮಂತಾಗದೆ. ಈಗ ನಾವು ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ. 8 ಅಂಕದ ಪ್ರಶ್ನೆ ಇದೆ ನೋಡಿ. 2 ಪ್ರಶ್ನೆ ಇದೆ. ಈ 2 ಪ್ರಶ್ನೆಗೂ ಒಂದೇ ಉತ್ತರವನ್ನು ಬರೆಯಿರಿ. ಮೊದಲ ಪ್ರಶ್ನೆ, ಕವಿಯ ಮಾನಸಿಕ ತೊಳಲಾಟವನ್ನು ಕವಿತೆಯ ಹಿನ್ನೆಲೆಯಲ್ಲಿ ಚರ್ಚಿಸಿರಿ ಅಥವಾ ನಿಮ್ಮೊಡನಿದ್ದೂ ನಿಮ್ಮಂತಾಗದೆ ಕವಿತೆಯಲ್ಲಿ ಕವಿ ತಮ್ಮ ಧರ್ಮ ಸಂಕಟವನ್ನು ಚಿತ್ರಿಸಿರುವಂಥ ಬಗೆ ಹೇಗೆ? ಉತ್ತರ ನೋಡಿ. KS Nisar Ahmed ಅವರು ಬರೆದಂತಹ ಸಂಜೆ 5ರ ಮಳೆ ಅನ್ನುವಂತಹ ಕವನ ಸಂಕಲನದಿಂದ ನಿಮ್ಮೊಡನಿದ್ದು ನಿಮ್ಮಂತಾಗದೆ ಅನ್ನುವಂತಹ ಕವನವನ್ನು ಆರಿಸಿಕೊಂಡಿದ್ದಾರೆ. ಇದೊಂದು ಬಹಳ ಪ್ರಸಿದ್ಧವಾಗಿರುವಂತಹ ಮಹತ್ವದ ಕವನ. ಒಬ್ಬ ವ್ಯಕ್ತಿ ತನ್ನ ಸುತ್ತಮುತ್ತಲೂ ಇರುವಂತಹ ಜನರೊಟ್ಟಿಗೆ ಇದ್ದರೂ ಕೂಡ ಅವರಂತಾಗದೆ ತನ್ನಂತಾಗಿ ಉಳಿಯುವುದು ಎಷ್ಟು ಕಷ್ಟ ಅನ್ನುವಂತಹ ಮಾನಸಿಕ ತೊಳಲಾಟ ಮತ್ತು ಧರ್ಮ ಸಂಕಟವನ್ನು ಈ ಕವನದಲ್ಲಿ ಅವರು ಹೇಳಿದ್ದಾರೆ. ತನ್ನ ಸುತ್ತಲಿನವರೊಡನೆ ಇದ್ದರೂ ಅವರಂತಾಗದೆ ತನ್ನಂತಾಗಿ ಅಥವಾ ತಾನೇ ತಾನಾಗಿ ಸ್ವತಂತ್ರವಾಗಿ ಉಳಿಯುವ ಹಾಗೂ ಸುತ್ತಲಿನವರ ಮಧ್ಯೆ ಸ್ವತಂತ್ರನಾಗುವುದರ ಮೂಲಕ ಪರಕೀಯನಾಗಿ ಉಳಿಯುವ ಕವಿಯ ಮಾನಸಿಕ ತೊಳಲಾಟ, ಧರ್ಮ ಸಂಕಟಗಳನ್ನು ನಾವು ಈ ಕವನದಲ್ಲಿ ಗಮನಿಸಬಹುದು.
ನಯವಂಚನೆಯ ಇಂದಿನ ವಾತಾವರಣದಲ್ಲಿ ಜನರು ಜನರ ನಡುವೆ ಸಂಬಂಧ ಉಳಿಯದೇ ಹೋಗಿದೆ, ಒಳ್ಳೆಯ ಸಂಬಂಧ ಉಳಿಯದೇ ಹೋಗಿದೆ. ಮನುಷ್ಯರು ಎಷ್ಟೇ ವಿದ್ಯಾವಂತನಾಗಿದ್ದರೂ ಕೂಡ ಆತನ ಒಳಗೆ ನಯವಂಚಕತೆ ಅನ್ನುವಂಥದ್ದು ಬೆಳೆಯುತ್ತಾ ಹೋಗ್ತದೆ. ತನ್ನ ಮೂಲಕ ಈ ಮೂಲಕ ಮಾನವೀಯತೆಯಿಂದ ದೂರವಾಗಿ ನಿಲ್ಲುವಂತಹ ಮನುಷ್ಯ ಇನ್ನೊಬ್ಬರ ಬಗೆಗೆ ವ್ಯಂಗ್ಯ, ಕಟಕಿ, ವಿಡಂಬನೆ ಮಾಡುವಂತಹ ಸ್ವಾರ್ಥಪರನಾಗಿದ್ದಾನೆ. ಇಂಥವರ ಮಧ್ಯೆ ಮನುಷ್ಯ ಅವರಂತಾಗದೆ ತನ್ನಂತಾಗಿ ಉಳಿಯುವುದು ಅಥವಾ ತನ್ನಂತಾಗಿ ತಾನೇ ತಾನಾಗಿ ಬದುಕಿ ಉಳಿಯುವುದು ಬಲು ಕಷ್ಟದ ಕೆಲಸ. ಇಂಥವರ ಮಧ್ಯೆ ವ್ಯಕ್ತಿಯೊಬ್ಬ ಪರಕೀಯನಾಗಿ ಬಾಳಬೇಕಾದಂತಹ ತಳಮಳ, ಮನೋವ್ಯಥೆ, ಮಾನಸಿಕ ತೊಳಲಾಟಗಳನ್ನು ಇಲ್ಲಿ ಕವಿ ಬಹಳಷ್ಟು ಪರಿಣಾಮಕಾರಿಯಾಗಿ ಕಟ್ಟಿಕೊಟ್ಟಿದ್ದಾರೆ. ವ್ಯಕ್ತಿ ಇಂದು ತುಂಬ ಸ್ವಾರ್ಥಿ ಹಾಗೂ ನಯವಂಚಕನಾದುದರಿಂದ ತಮ್ಮೊಂದಿಗೆ ಬದುಕುತ್ತಿರುವ ಇನ್ನೊಬ್ಬರನ್ನು ಜಗ್ಗಿ ಬಾಗಿಸಬೇಕೆನ್ನುವುದೇ ಮನುಷ್ಯನ ಸ್ವಭಾವವಾಗಿದೆ. ಇಂಥವರ ಮಧ್ಯೆ ತಾನು ತಾನಾಗಿ ಉಳಿಯುವುದು ಬಲು ಕಷ್ಟದ ಕೆಲಸ. ಅವರು ಜಗ್ಗಿದ ಹಾಗೆಲ್ಲ ಬಾಗಿದರೆ ಈ ಕಷ್ಟವೇನಿಲ್ಲ. ಆದರೆ ಜಗ್ಗಿದಂತೆ ಬಾಗದೆ ಸ್ವತಂತ್ರವಾಗಿ ಉಳಿಯಬೇಕಾದರೆ ಮಾತ್ರ ಈ ಕಷ್ಟ ಅನಿವಾರ್ಯವಾಗಿ ಬಿಡುತ್ತದೆ. ಹೀಗಾಗಿ ತಮ್ಮ ಸುತ್ತಮುತ್ತಲಿನವರ ಮಧ್ಯೆ ಪರಕೀಯನಾಗಿ ಬಾಳುವಂತಹ ಮಾನಸಿಕ ತೊಳಲಾಟ, ಧರ್ಮ ಸಂಕಟ ತಪ್ಪಿದ್ದಲ್ಲ. ಹಾಗೆ ಕವಿ ಹೇಳ್ತಾರೆ, ವೃತ್ತದಲ್ಲಿ ಉನ್ಮತ್ತರಾದಂತಹ ನಿಮ್ಮ ಕುಡಿತ ಕುಣಿತ ಕೂಟಗಳು ನಮ್ಮನ್ನು ಕೆಣಕಿ ಕುಣಿಕೆ ಎಸೆದಿದ್ದರೂ ಪಂಚೇಂದ್ರಿಯಕ್ಕೆ ಲಗಾಮು ಜಡಿದು ಜಾರದೆ ನಿಮ್ಮತ್ತ ಸಂಯಮವನ್ನೇ ಪೋಷಿಸಿ ಸಾಕುತ್ತಾ ರೇಖೆಯಲ್ಲಿ ದೊಂಬರಾಟ ನಡೆಸುವುದಿದೆ ನೋಡಿ, ಅದು ಬಲು ಕಷ್ಟದ ಕೆಲಸ. ಅಂದರೆ ಇಂದು ಕುಡಿತ ಕುಣಿತ ಕೂಟ ಅನ್ನುವಂತಹ ಒಂದು ವೃತ್ತ ನಿರ್ಮಾಣವಾಗಿ ಬಿಟ್ಟಿದೆ. ಇದರ ಒಳಗೆ ಉನ್ಮತ್ತರಾದಂಥವರ ಒಂದು ವೃತ್ತವೇ ನಿರ್ಮಾಣವಾಗಿದೆ. ಆ ವೃತ್ತದಲ್ಲಿ ವ್ಯಕ್ತಿ ತಾನು ತಾನಾಗಿ ಸ್ವತಂತ್ರವಾಗಿ ಬದುಕುವುದು ತುಂಬ ಕಷ್ಟದ ಕೆಲಸ. ಇದೊಂದು ಮಾನಸಿಕವಾದಂತಹ ತೊಳಲಾಟ, ಧರ್ಮ ಸಂಕಟವಾಗಿ ಬಿಟ್ಟಿದೆ. ಈ ಉನ್ಮತ್ತ ಕುಡಿತ ಕುಣಿತ ಕೂಟಗಳು ಕೆಣಕಿ ಕುಣಿಕೆಯನ್ನು ಹಿಡಿತದಲ್ಲಿ ಕುಣಿಕೆಯನ್ನು ಎಸೆಯುತ್ತವೆ. ಅದರ ನಡುವೆಯೂ ಅಲ್ಲಿ ಅಥವಾ ಇಲ್ಲಿ ಪ್ರತಿಭಟಿಸದೆ ಪಂಚೇಂದ್ರಿಯಗಳನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುವುದು ಬಲು ದುಸ್ತರದ ಕೆಲಸ. ಅಂದರೆ ಈ ಕೂಟದ ನಡುವೆ, ಈ ಒಂದು ವೃತ್ತದ ನಡುವೆ ಕುಡಿತ ಕುಣಿತ ಕೂಟಗಳು ಇರುವಂತಹ ಈ ವೃತ್ತದ ನಡುವೆ ಇದ್ದು ಪಂಚೇಂದ್ರಿಯಗಳನ್ನು ಹಿಡಿತದಲ್ಲಿ ಇರಿಸಿಕೊಳ್ಳುವುದು ಬಹಳ ಕಷ್ಟದ ಕೆಲಸ. ಪಂಚೇಂದ್ರಿಯಗಳಿಗೆ ಲಗಾಮು ಜಡಿದು ಜಾರಿಕೊಳ್ಳಬಹುದು, ಆದರೆ ಉನ್ಮತ್ತ ವೃತ್ತ ಮಾತ್ರ ಬಿಡುವುದಿಲ್ಲ. ಹೀಗಾಗಿ ಈ ವೃತ್ತದ ಮಧ್ಯೆ ಸಂಯಮವನ್ನೇ ಪೋಷಿಸಿ ಸಾಕುವುದು ಅನಿವಾರ್ಯವಾಗುತ್ತದೆ. ಈ ಸಂಯಮದ ರೇಖೆಯಲ್ಲೇ ದೊಂಬರಾಟ ಆಡಬೇಕಾಗುತ್ತದೆ. ಇದು ಮಾನಸಿಕ ತೊಳಲಾಟ ಮತ್ತು ಧರ್ಮ ಸಂಕಟದ ಕೆಲಸ.
ಇಂತಹ ಕಪಟಿಗಳ ಮಾತುಗಳಲ್ಲಿ ನಮ್ಮನ್ನೆಲ್ಲ ಪೀಡಿಸುವಂತಹ, ಕಾಡಿಸುವಂತಹ, ಪರಚುವಂತಹ ಪಂಜರದ ಬೆಕ್ಕು ಹುದುಗಿದೆ ಅಂತ ಇಲ್ಲಿ ಕವಿ ಹೇಳ್ತಾರೆ. ಈ ಕಪಟಗಳ ಮಾತಿನ ಪಂಜರದ ಬೆಕ್ಕು ನಮ್ಮ ನಂಬಿಕೆಯನ್ನು, ನಿಯತ್ತನ್ನು, ಹಕ್ಕನ್ನು, ಸಾಚಾತನಗಳನ್ನು ಪರಚಿ ಕಣ್ಣಿಗೆ ನೋವನ್ನು ತುಂಬ್ತಾ ಇದೆ, ರಕ್ತ ಚೆಲ್ಲುತ್ತಾ ಇದೆ. ಈ ಚೆಲ್ಲಿದ ರಕ್ತದಲ್ಲಿ ನಮ್ಮ ಎದುರಲ್ಲೇ ರಾಷ್ಟ್ರೀಯತೆಯ ಧಾತುಗಳನ್ನು ಹುಡುಕುವಂತಹ ನಾಟಕವನ್ನು ಆಡುತ್ತದೆ. ಹೀಗೆ ಒಳಗೊಳಗೆ ಹಿಂಸೆ ಕೊಟ್ಟು ಹೊರಗೆ ರಾಷ್ಟ್ರೀಯತೆಯ ಐಕ್ಯ ಸಾಧಿಸುವಂತಹ ಸೋಗಿನ ನಟನೆಯ ಜನರ ನಡುವೆ ಬದುಕುವುದು ಒಂದು ಮಾನಸಿಕ ತೊಳಲಾಟವಾಗಿದೆ, ಧರ್ಮ ಸಂಕಟದ ಕಾರ್ಯವಾಗಿದೆ ಎಂದು ನಿಮ್ಮೊಡನಿದ್ದೂ ನಿಮ್ಮಂತಾಗದೆ ಎನ್ನುವಂತಹ ಕವನದಲ್ಲಿ ಕವಿ ಹೇಳುತ್ತಾರೆ. ಸರಿ ವಿದ್ಯಾರ್ಥಿಗಳೇ, ಈಗ ನಾವು 6 ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ. ಜಾತಿ ಧರ್ಮವನ್ನು ಮೀರಿಸುವ ಪ್ರೀತಿಯೇ ನಿಜವಾದ ಸಂಸ್ಕೃತಿ ಎಂಬುದನ್ನು ಕವಿತೆಯ ಹಿನ್ನೆಲೆಯಲ್ಲಿ ವಿಶದಪಡಿಸಿರಿ. ಉತ್ತರ ನೋಡಿ. ನಿಮ್ಮೊಡನಿದ್ದೂ ನಿಮ್ಮಂತಾಗದೆ ಎನ್ನುವಂತಹ ನಿಸಾರ್ ಅಹಮದರ ಕವನವನ್ನು ಸಂಜೆ 5ರ ಮಳೆ ಅನ್ನುವಂತಹ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಈ ಕವನದಲ್ಲಿ ಕವಿ ಬಹುಸಂಖ್ಯಾತರು ಇರುವಂತಹ ಈ ನೆಲದಲ್ಲಿ ಅಲ್ಪಸಂಖ್ಯಾತರ ತೊಳಲಾಟವನ್ನು ಹೇಳಿಕೊಂಡಿದ್ದಾರೆ. ಈ ನೆಲದ ಮೇಲೆ ಅದೆಷ್ಟೋ ಪ್ರೀತಿ ಇಟ್ಟುಕೊಂಡು ಬದುಕನ್ನು ಕಟ್ಟಿಕೊಂಡಿದ್ರೂ ಕೂಡ ನಮ್ಮ ಮೇಲೆ ಇರುವಂತಹ ಅವರಿಗೆ ಇರುವಂತಹ ಅನುಮಾನ, ಆತಂಕ ಇದ್ದೇ ಇದೆ. ಬೇರನ್ನು ಕತ್ತರಿಸಿ ಮೇಲಿಂದ ನೀರು ಹೊಯ್ದರೆ ಏನು ಲಾಭ ಅಂತ ಇಲ್ಲಿ ಕವಿ ಪ್ರಶ್ನಿಸ್ತಾರೆ. ಗೆಳೆಯರ ನಡುವೆಯೇ ಇದ್ದು ಇಲ್ಲದಂತಿರುವಂತಹ ಪರಕೀಯತನದ ಗೋಳು ಯಾರಿಗೂ ಬೇಡ. ನಮ್ಮ ಸಾಚಾತನ ನಿಯತ್ತು ತೋರಿಸುವಂತಹ ಬಗೆಗೆ ಕಳವಳವನ್ನು ಅವರು ತೋಡಿಕೊಳ್ತಾರೆ. ಇಲ್ಲಿ ಎಲ್ಲರೂ ಎಲ್ಲವೂ ಕೆಟ್ಟದ್ದಲ್ಲ ಎಂಬುದು ಕೂಡ ಇಲ್ಲಿನ ಆಶಯವಾಗಿದೆ, ಈ ಕವನದ ಆಶಯವಾಗಿದೆ. ಜಾತಿ ಧರ್ಮವನ್ನು ಮೀರಿಸುವ ಪ್ರೀತಿಯೇ ನಿಜವಾದ ನೆಲೆಯಲ್ಲಿ ಸಂಸ್ಕೃತಿಯನ್ನು ಎತ್ತಿ ತೋರಿಸ್ತಾರೆ. ಕವಿ ಅಲ್ಪಸಂಖ್ಯಾತರ ಅಸ್ಮಿತೆಯ ಸಂಕೀರ್ಣ ಪ್ರಶ್ನೆಗಳನ್ನು ವ್ಯಂಗ್ಯ ವಿಷಾದಗಳಲ್ಲಿ ಇಲ್ಲಿ ಈ ಕವನದಲ್ಲಿ ತೋರಿಸ್ತಾರೆ. ವೈವಿಧ್ಯ ಅನ್ನುವಂಥ ಒಂದು ಸಹಜ ಸ್ಥಿತಿ. ಆದರೆ ಒಂದು ಸಮಾಜವು ಬಹುಸಂಖ್ಯಾತ ಅಲ್ಪಸಂಖ್ಯಾತ ಎಂದು ಒಡೆದುಕೊಂಡಾಗ ಈ ವೈವಿಧ್ಯ ಅನ್ನುವಂಥದ್ದು ಪರಸ್ಪರ ಸಂದೇಹ, ಅಪನಂಬಿಕೆಗಳಿಗೆ ಕಾರಣವಾಗಿ ಕೆಲವೊಂದು ವ್ಯಕ್ತಿಗಳು ಕೆಲವೊಂದು ಸಮುದಾಯಗಳಿಗೆ ಪರಕೀಯ ಭಾವವನ್ನು ಮತ್ತು ಅಷ್ಟೇ ಇಕ್ಕಟ್ಟಿನ ಒಂದು ಪರಿಸ್ಥಿತಿಯನ್ನು ತರುವಂಥ ಅಪಾಯವನ್ನು ಈ ಕವಿತೆಯಲ್ಲಿ ಕವಿ ಸೂಚಿಸ್ತಾರೆ. ಇಂತಹ ಬಳಗದ ಕುರಿತು ಬರೆದದ್ದು ಈಗ ಅಲ್ಪಸಂಖ್ಯಾತರ ಪ್ರಶ್ನೆಯಾಗಿ ದೇಶದ ಆಚೆ ಅನನ್ಯತೆಯ ವಿಷಯವೂ ಕೂಡ ಆಗಿಬಿಟ್ಟಿದೆ.
ವಿದ್ಯಾರ್ಥಿಗಳೇ, ಇನ್ನು ಟಿಪ್ಪಣಿ ಬರೆಯಿರಿ. ನಿಮ್ಮೊಡನಿದ್ದು ನಿಮ್ಮಂತಾಗದೆ ಅನ್ನುವಂತಹ ಟಿಪ್ಪಣಿ ಬರೆಯಿರಿ, ಬರಬಹುದು. ಅದಕ್ಕೂ ಕೂಡ ಇದೇ ಉತ್ತರವನ್ನು ಬರೆಯಿರಿ. ಹಾಗೆ ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ. ನಿಮ್ಮೊಡನಿದ್ದು ನಿಮ್ಮಂತಾಗದೆ ಅನ್ನುವಂಥ ಕವಿತೆಯ ಕರ್ತೃ ಯಾರು? ಉತ್ತರ KS Nisar Ahmed. ಎರಡನೇ ಪ್ರಶ್ನೆ, ಈ ಕವಿತೆಯ ತಿರುಳು ಏನು? ಉತ್ತರ, ಸುತ್ತಮುತ್ತಲಿನ ಸ್ವಾರ್ಥಿ ಕಪಟಿಗಳ ಮಧ್ಯೆ ತಲೆ ಎತ್ತಿ ಬದುಕುವುದು ಕಷ್ಟ ಎಂಬುದನ್ನು ಪ್ರತಿಪಾದಿಸುವಂಥದ್ದೇ ಈ ಕವನದ ತಿರುಳು. ಪರಕೀಯವಾಗಿ ತಲೆ ಎತ್ತುವುದು ಎಂತಹ ಕೆಲಸ? ಇದು ಮೂರನೇ ಪ್ರಶ್ನೆ. ಉತ್ತರ, ಬಲು ಕಷ್ಟದ ಕೆಲಸ. ನಾಲ್ಕನೇ ಪ್ರಶ್ನೆ, ಕೆಣಕಿ ಕುಣಿಕೆ ಎಸೆಯುವವರು ಯಾರು? ಉತ್ತರ, ಕುಡಿತ ಕುಣಿತ ಕೂಟಗಳ ಉನ್ಮತ್ತ ಕಪಟ ಜನವೇ ಕೆಣಕಿ ಕುಣಿಕೆ ಎಸೆಯುವವರು. ಐದನೇ ಪ್ರಶ್ನೆ, ಕಪಟಿಗಳು ಒಳಗೊಳಗೆ ಏನನ್ನು ಕೊಯ್ಯುತ್ತಾರೆ? ಉತ್ತರ, ಒಳಗೊಳಗೆ ಸ್ವಂತಿಕೆಯ ಬೇರನ್ನು ಕೊಯ್ಯುತ್ತಾರೆ. ಆರನೇ ಪ್ರಶ್ನೆ, ಕಪಟಿಗಳು ಹೊರಗೆ ಯಾವ ಬೀಜ ಬಿತ್ತುತ್ತಾರೆ? ಉತ್ತರ, ರಾಷ್ಟ್ರೀಯತೆಯ ಬೀಜ ಬಿತ್ತುತ್ತಾರೆ. ಏಳನೇ ಪ್ರಶ್ನೆ, ಕಪಟಿಗಳ ಮಾತುಗಳಲ್ಲಿ ಏನು ಹುದುಗಿದೆ? ಉತ್ತರ, ಸಂಶಯದ ಬೆಕ್ಕು ಹುದುಗಿದೆ. ಎಂಟನೆಯ ಪ್ರಶ್ನೆ, ಸಂಶಯದ ಬೆಕ್ಕು ಏನನ್ನು ನಾಶ ಮಾಡುತ್ತದೆ? ಉತ್ತರ, ನಿಯತ್ತಿನ ಜನರ ನಂಬಿಕೆ, ನಿಯತ್ತು, ಹಕ್ಕು, ಸಾಚಾತನಗಳನ್ನು ನಾಶ ಮಾಡುತ್ತದೆ. ಒಂಬತ್ತನೇ ಪ್ರಶ್ನೆ, ಸಂಶಯದ ಬೆಕ್ಕು ಯಾವುದು? ಉತ್ತರ, ಕಪಟಿಗಳ ಮಾತು. 10ನೇ ಪ್ರಶ್ನೆ, ಕಪಟಿಗಳು ಚೆಲ್ಲಿದ ರಕ್ತದಲ್ಲಿ ಏನನ್ನು ತನಿಖೆ ಮಾಡುತ್ತಾರೆ? ಉತ್ತರ, ರಾಷ್ಟ್ರೀಯತೆಯ ಧಾತುಗಳನ್ನು ತನಿಖೆ ಮಾಡುತ್ತಾರೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ KS Nisar Ahmed ಅವರು ಬರೆದಂತಹ ನಿಮ್ಮೊಡನಿದ್ದು ನಿಮ್ಮಂತಾಗದೆ ಅನ್ನುವಂತಹ ಕವಿತೆಯ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ಪಾಠಗಳನ್ನು, ಪ್ರಶ್ನೆಗಳನ್ನು ಹಾಕಿದ್ದೇನೆ ವಿದ್ಯಾರ್ಥಿಗಳೇ. ಹಲವಾರು ವಿಡಿಯೋಗಳನ್ನು ಕೂಡ ಹಾಕಿದ್ದೇನೆ. ಅಲ್ಲಿಗೂ ಭೇಟಿ ನೀಡಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದಾದ್ರೂ ಪಾಠ ಬೇಕು ಅಂತ ಇದ್ದರೆ ಒಂದು ಕಮೆಂಟ್ ಮಾಡಿ, ಕೂಡಲೇ ಮಾಡಿ ಹಾಕ್ತೇನೆ. ಸರಿ ವಿದ್ಯಾರ್ಥಿಗಳೇ, ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ.